ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ. Welcome or welcome back to my YouTube channel, Kavya Gowda YouTube channel. Hello ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಯಾರ ಜೀವನದಲ್ಲಾದರೂ ಇವತ್ತು ಬ್ಯಾಡ್ ಡೇ ಆಗಿದ್ರೆ ನಾಳೆ ಗುಡ್ ಡೇ ಬಂದೇ ಬರುತ್ತೆ, ಬೇಜಾರು ಮಾಡ್ಕೋಬೇಡಿ. ಈ ವ್ಲಾಗ್ ಏನು ಅಂದರೆ, ಇವತ್ತು ನಮ್ಮ ಮನೆ ದೇವ್ರ ಜಾತ್ರೆಗೆ ಹೋಗ್ತಾ ಇದ್ದೀವಿ. ನೀವು ನೋಡುವರಂತೆ ಬನ್ನಿ. ನೋಡಿ ಗಾಯ್ಸ್, ಇಲ್ಲಿ ನಾವು ಜಾತ್ರೆಗೆ ಹೋಗ್ತಾ ಇದ್ದೀವಿ ಅಂತ ನಮ್ಮ ಅಜ್ಜಿ ದುಡ್ಡು ಕೊಡ್ತೈತೆ.
ಇದಿಷ್ಟೇ ಇರೋದು ಔಷಧಿಗೆ.
ನಿಮ್ಮ ಮನೇಲೂ ಇದೇ ಥರ ನಿಮ್ಮ ಅಜ್ಜಿ ತಾತ ಕೊಡ್ತಾ ಇರ್ತಾರೆ ಅಲ್ವಾ ದುಡ್ಡನ್ನ? ಈ ದುಡ್ಡಿನ ಮುಂದೆ ನಾವೆಷ್ಟೇ ದುಡ್ಡು ದುಡಿದ್ರೂ ಅದಕ್ಕೆ ಬೆಲೆ ಇರಲ್ಲ. ಇದೊಂಥರ ಸ್ಪೆಷಲ್. ನಾವು ಅವ್ರಿಗೆ ಕೊಡಬೇಕು, ಬಟ್ ಇಲ್ಲಿ ಅವರೇ ನಮಗೆ ಕೊಡ್ತಾಯಿದ್ದಾರೆ.
ನಲ್ವತ್ತು ರೂಪಾಯಿ ಇರೋದು ಅಷ್ಟೆ. ನಿಮ್ಮ ಅಣ್ಣನ ಇಸ್ಕ. ನಿಮ್ಮ ಅಣ್ಣ ಎಷ್ಟು ಕೊಟ್ಟ? ಎಷ್ಟು ಕೊಟ್ಟ ತಂಗಿ ಕಾಸ?
ಮೊದಲು ನಮ್ಮೂರ್ ದೇವಸ್ಥಾನಕ್ಕೆ ಕರ್ಕೊಂಡು ಹೋಗೋಣ ಬಾ. ನಮ್ಮೂರ್ ಜಾತ್ರೆ ನೋಡಿ ಬನ್ನಿ ಬಾಸ್.
ಗುಂಪು ಗುಂಪಲಿ ಗೌರಿ ತಂದೆ, ಬಣ್ಣ ಬಣ್ಣದ ಚಿಟ್ಟೆ ಹಂಗೆ ನೋಡೋ ಎರಡು.
ಕೊಂಡ ತುಳಿದ ಮೇಲೆ ದೇವ್ರುಗಳು ಕುಣಿಯೋಕೆ ಸ್ಟಾರ್ಟ್ ಮಾಡ್ತವೆ. ಜಾಸ್ತಿ ಇಟ್ಕೊಳ್ಳೋಕ್ಕಾಗಲ್ಲ ಅಂತ ಜೋಕಾಲಿಗೆ ಹೋಗಿ ಹಾಕ್ತಾರೆ.
ನೋಡಿ ಗಾಯ್ಸ್, ಇದು ಕೆಂಪಮ್ಮ ದೇವಿ ದೇವಸ್ಥಾನ. ನಮ್ಮ ಮನೆ ದೇವರು ನೇರ್ಲಾಪುರದಲ್ಲಿ ಇರೋದು, ಹೊನ್ನುಡಿಕೆ ಹತ್ರ.
ಇದು ಶನೇಶ್ವರ ಸ್ವಾಮಿದು ಸನ್ನಿಧಿ, ಕೆಂಪಮ್ಮ ದೇವಿ ಸನ್ನಿಧಿ ಪಕ್ಕನೇ ಇರೋದು. ಇಲ್ಲಿ ಯಾವ್ಯಾವ ಜಾತ್ರೆ ಆಗುತ್ತೆ ಅಂದರೆ ಕೆಂಪಮ್ಮ ದೇವಿ, ಶನೇಶ್ವರ ಸ್ವಾಮಿ, ಎಲ್ಲಮ್ಮದು. ಈ ದೇವರು ಕೊಂಡದಮ್ಮ ಅಂತಾರೆ. ಇಲ್ಲಿ ನಾವೇನೆ ಪೂಜೆ ಮಾಡ್ಕೊಂಡು ಬರ್ಬೋದು. ನೋಡಿ ಗಾಯ್ಸ್, ಇದು ತೇರು ಕೊಂಡ ಆಗಿ ಅದು ನಾಳೆ ಬೆಳಗಿನ ಜಾವಕ್ಕೆ ಮೂರು ಗಂಟೆಗೆ ತೇರು ಎಳಿತಾರೆ. ಆ ತೇರು ಇವಾಗ ಬಿಸಿಲು ಜಾಸ್ತಿ ಇದೆಯಲ್ಲ, ಸ್ವಲ್ಪ ಕಡಿಮೆ ಜನ ಇದ್ದಾರೆ. ಇದು ಊರಲ್ಲಿರುವ ಹಳೆ ಮನೆ. ಇದು ನಮ್ಮ ಅಪ್ಪವ್ರದ್ದು. ನಮ್ಮ ದೊಡ್ಡಪ್ಪವ್ರು ಇದ್ರು, ಇವಾಗಿಲ್ಲ, ಅವರು ಖಾಲಿ ಮಾಡಿದ್ದಾರೆ. ಇವಾಗ ನಮ್ಮೂರ ಜಾತ್ರೆ ಆಯಿತು, ಎಲ್ಲ ಮುಗೀತು, ಮನೆಗೆ ಹೋಗ್ತಾ ಇದ್ದೀವಿ. ಬನ್ನಿ ಹೋಗೋಣ. ಮುಂದೆ ಬರೋ ವಿಡಿಯೋ ಅವತ್ತಿಂದಲ್ಲ, ಅದ್ರ ನಾಳೆದು ಮುದ್ದೆ ಬಸ್ಸಾರು ಮಾಡೋಣ ಬನ್ನಿ. ಸೊ ಗಾಯ್ಸ್, ನಾನಿಲ್ಲಿ ಸೊಪ್ಪು ಕಾಳು ಬೇಯಿಸೋದಕ್ಕೆ ಅಂತ ಕುಕ್ಕರಲ್ಲಿ ನೀರಿಟ್ಟಿದ್ದೀನಿ. ನೀರು ಕುದ್ದಾದಮೇಲೆ ಬೇಳೆಗಳನ್ನ ಆ್ಯಡ್ ಮಾಡ್ತೀನಿ. ಮೂರು ಥರ ಕಾಳು ತೊಗೊಂಡಿದ್ದೀನಿ, ತೊಗರಿಬೇಳೆ, ಹೆಸ್ರು ಕಾಳು, ಹುರುಳಿಕಾಳು. ಅದಾದಮೇಲೆ ಸಬ್ಸಿಗೆ ಸೊಪ್ಪನ್ನ ಹಾಕ್ತಾಯಿದ್ದೀನಿ. ಇದನ್ನು ನಾನು ತೊಳೆದ್ಬಿಟ್ಟು ಸಣ್ಣ ಕಟ್ ಮಾಡಿ ಹಾಕ್ತಾಯಿದ್ದೀನಿ. ಸೊಪ್ಪು ಹಾಕಾದ್ಮೇಲೆ ಕಲ್ಲುಪ್ಪು ಆ್ಯಡ್ ಮಾಡ್ತಾಯಿದ್ದೀನಿ. ಕಲ್ಲುಪ್ಪು ಹಾಕಿದ್ಮೇಲೆ ನಮ್ಮ ಮನೇಲಿ ಹುಳ್ ಹುಳಿಕಾಯಿ ಇತ್ತು, ಅದನ್ನು ಕೂಡ ನಾನು ಇಲ್ಲಿ ಹಾಕ್ತಾಯಿದ್ದೀನಿ. ಹಾಕೋದಾದ್ಮೇಲೆ ಕುಕ್ಕರ್ ಮುಚ್ಚಳ ಮುಚ್ಚಿ ಮೂರು ವಿಷಿಲ್ ಕೂಗಿಸ್ಕೊತೀನಿ. ನಾನು ಸೊಪ್ಪು ಕಾಳು ಬೇಯೋಕೆ ಇಟ್ಟಿದ್ದೀನಿ. ಅದು ಕೂಗೋ ಅಷ್ಟರಲ್ಲಿ ಮಸಾಲೆಗೆ ಏನು ಬೇಕೋ ಅದನ್ನು ರೆಡಿ ಮಾಡ್ಕೊಳ್ಳೋಣ.
ಸ್ವಲ್ಪ ಕಾಯಿ ತುರಿ, ಒಣಮೆಣ್ಸಿನ್ಕಾಯಿ ಹದಿನಾಲ್ಕು, ಎರಡು ಬೆಳ್ಳುಳ್ಳಿ, ಎರಡು ಈರುಳ್ಳಿ, ಒಂದು ಟೊಮೊಟೊ, ಇದರಲ್ಲಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು.
ಸ್ವಲ್ಪ ಹುಣಸೆಹಣ್ಣು.
ಅದಕ್ಕೆ ಒಂದು ಬಾಣಲಿ ಇಟ್ಟಿದ್ದೀನಿ, ಅದಕ್ಕೊಂದು ಸ್ವಲ್ಪ ಎಣ್ಣೆ ಹಾಕಿದ್ದೀನಿ. ಆ ಎಣ್ಣೆ ಕಾದ ನಂತರ ತಗೊಂಡಿರೋ ಬೆಳ್ಳುಳ್ಳಿನ ಹಾಕ್ತೀನಿ. ಸ್ವಲ್ಪ ಬೆಳ್ಳುಳ್ಳಿ ಫ್ರೈ ಆದ ನಂತರ ತಗೊಂಡಿರೋ ಎರಡು ಈರುಳ್ಳಿನ ಹಾಕ್ತೀನಿ. ಇವಾಗ ಈರುಳ್ಳಿ ಸ್ವಲ್ಪ ಫ್ರೈ ಆಗಿದೆ, ಅದಕ್ಕೆ ನಾನು ಜೀರಿಗೆ ಹಾಕ್ತಾಯಿದ್ದೀನಿ. ಇವಾಗ ನಾನು ಒಣಮೆಣ್ಸಿನ್ಕಾಯಿ ಹಾಕ್ತಾಯಿದ್ದೀನಿ. ನಮಗೆಷ್ಟು ಖಾರ ಬೇಕೋ ಅದನ್ನು ನೋಡಿಕೊಂಡು ಅದ್ರ ಪ್ರಕಾರ ನಾನು ಹಾಕಿದ್ದೀನಿ. ನಿಮ್ಗೆ ಎಷ್ಟು ಬೇಕೋ ಅದನ್ನು ನೋಡ್ಕೊಂಡು ನೀವು ಹಾಕಿ.
ಇವಾಗ ಇದು ಕಂಪ್ಲೀಟಾಗಿ ಫ್ರೈ ಆಗಿದೆ. ಸ್ಟವ್ ಆಫ್ ಮಾಡಿ ಕೂಲ್ ಆಗೋದಕ್ಕೆ ಬಿಡೋಣ ಇದನ್ನು. ಇವಾಗ ಕುಕ್ಕರ್ದು ವಿಷಲೆಲ್ಲ ಬಂತು, ಕೂಲ್ ಆಗಿದೆ ಕುಕ್ಕರು. ಅದನ್ನು ಸೋಸ್ಕೊತಾ ಇದ್ದೀನಿ. ನೀರು ಸಪ್ರೇಟ್ ಮಾಡಬೇಕು, ಸೊಪ್ಪನ್ನ ಸಪ್ರೇಟ್ ಮಾಡಬೇಕು. ಇವಾಗ ಸಾಂಬಾರು ಮಾಡೋದಕ್ಕೆ ಖಾರ ರೆಡಿ ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಕಾಯಿ ತುರಿ ಹಾಕೋತಾ ಇದ್ದೀನಿ ಜಾರಿಗೆ. ಒಂದು ಫುಲ್ ಟೊಮೊಟೊ, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ನಾನು ಫ್ರೈ ಮಾಡ್ಕೊಂಡಿರೋದನ್ನ ಹಾಕ್ತಾಯಿದ್ದೀನಿ. ಇದು ಕಂಪ್ಲೀಟಾಗಿ ಕೂಲ್ ಆಗಿದೆ.
ಇವಾಗ ನಾನು ಬೇಯಿಸ್ಕೊಂಡಿರೋ ಕಾಳುಗಳ್ನ ಹಾಕ್ತಾಯಿದ್ದೀನಿ. ಸೊಪ್ಪು ಹಾಕ್ತಾಯಿಲ್ಲ, ಬರೀ ಕಾಳುಗಳ್ನ ಹಾಕ್ತಾಯಿದ್ದೀನಿ. ಇದು ಫುಲ್ ಆರಿದ ಮೇಲೇ ಹಾಕಬೇಕು. ನಾನಿಲ್ಲಿ ಸ್ವಲ್ಪ ಏನೋ ಕೆಲಸ ಇದೆ, ಅರ್ಜೆಂಟ್ ಇತ್ತು ಅಂತ ಬೇಗ ಹಾಕಿದ್ದೀನಿ. ಇದಕ್ಕೊಂದು ಸ್ವಲ್ಪ ನೀರು ಹಾಕಿ ನುಣ್ಣಗೆ ರುಬ್ಕೊಂಡು ಬರ್ತೀನಿ. ಖಾರ ರೆಡಿಯಾಗಿದೆ, ಸಾಂಬಾರು ಮಾಡೋಣ ಬನ್ನಿ. ನಾನಿಲ್ಲಿ ಸಾಂಬಾರು ಮಾಡೋದಕ್ಕೆ ಅಂತ ಸಾಂಬಾರು ತಪ್ಪಲೆ ಇಟ್ಟಿದ್ದೀನಿ. ಅದು ಕಾದಾದಮೇಲೆ ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಇವಾಗ ಆಯಿಲ್ ಫುಲ್ಲು ಕಾದಿದೆ, ಅದಕ್ಕೆ ನಾನು ಸ್ವಲ್ಪ ಜೀರಿಗೆ ಹಾಕ್ತಾಯಿದ್ದೀನಿ. ಅದು ಚಟಪಟ ಅಂತ ಸಿಡಿದ ಮೇಲೆ ನಾನು ಬೆಳ್ಳುಳ್ಳಿ ಹಾಕ್ತಿದ್ದೀನಿ. ಬೆಳ್ಳುಳ್ಳಿ ಫ್ರೈ ಆದಮೇಲೆ ನಾನು ಕರಿಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಇವಾಗ ನಾನು ರುಬ್ಕೊಂಡಿರೋ ಅಂಥ ಮಸಾಲೆ ಹಾಕ್ತಾಯಿದ್ದೀನಿ. ಆಮೇಲೆ ಇದೇ ಜಾರಿಗೆ ಸ್ವಲ್ಪ ನೀರು ಹಾಕಿ ಆ ನೀರನ್ನ ಸಾಂಬಾರಿಗೆ ಹಾಕ್ತೀನಿ. ಇದು ಮಸಾಲೆ ಸ್ವಲ್ಪ ಎಣ್ಣೆಲೇ ಫ್ರೈ ಆಗಲಿ ಅಂತ ಲೋ ಫ್ಲೇಮಲ್ಲಿ ಒಂದು ನಿಮಿಷ ಫ್ರೈ ಮಾಡ್ತೀನಿ. ಇಲ್ಲಿ ಒಂದು ನಿಮಿಷ ನೀಟಾಗಿ ಖಾರ ಎಲ್ಲ ಫ್ರೈ ಆಗಿದೆ. ನಾನಿಲ್ಲಿ ಜಾರಿಗೆ ಸೊಪ್ಪು ಬೇಯಿಸಿರೋ ನೀರನ್ನೇ ಹಾಕ್ಬಿಟ್ಟು ಹಾಕ್ತಿದ್ದೀನಿ. ಅದಾದಮೇಲೆ ಸೊಪ್ಪು ಬೇಯಿಸಿರೋ ನೀರು ಎಷ್ಟಿತ್ತೋ ಕಂಪ್ಲೀಟಾಗಿ ಹಾಕಿದ್ದೀನಿ. ಆ್ಯಂಡ್ ನೀವು ಕನ್ಸಿಸ್ಟೆನ್ಸಿ ನೋಡಿಕೊಂಡು ಎಷ್ಟು ಸಾಂಬಾರು ತೆಳ್ಳಗೆ ಬೇಕೋ ಗಟ್ಟಿಗೆ ಬೇಕೋ ನೋಡಿಬಿಟ್ಟು ಹಾಕ್ಕೊಳ್ಳಿ. ಇವಾಗ ನಾನು ಕಲ್ಲುಪ್ಪು ಹಾಕ್ತಾಯಿದ್ದೀನಿ ಸಾಂಬಾರಿಗೆ. ಉಪ್ಪನ್ನ ನೋಡಿಕೊಂಡು ಹಾಕಿ. ಸೊಪ್ಪು ಬೇಯಿಸುವಾಗೂ ಸ್ವಲ್ಪ ಉಪ್ಪು ಹಾಕಿರ್ತೀವಿ, ಟೇಸ್ಟ್ ಮಾಡಿ ಹಾಕಿ. ಸಾಂಬಾರು ಚೆನ್ನಾಗಿ ಕುದಿಯೋಕೆ ಬಿಡೋಣ. ಇವಾಗ ಸಾಂಬಾರು ರೆಡಿ ಆಗಿದೆ. ನೆಕ್ಸ್ಟು ಪಲ್ಯ ಮಾಡೋಣ ಬನ್ನಿ. ಪಲ್ಯ ಮಾಡೋದಕ್ಕೆ ನಾನು ಈರುಳ್ಳಿ, ಮೆಣಸಿನ್ಕಾಯಿ, ಸಾಸಿವೆ, ಕರ್ಬೇವಿನ ಸೊಪ್ಪು, ಕಾಯಿ ತುರಿ ತೊಗೊಂಡಿದ್ದೀನಿ. ಆ್ಯಂಡ್ ಇವಾಗ ನಾನು ಫ್ರೈ ಮಾಡಿರೋ ಬಾಣಲಿನೇ ಇಡ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಆ್ಯಂಡ್ ಆಯಿಲ್ ಕಾದಿದೆ. ಇವಾಗ ಸ್ವಲ್ಪ ಸಾಸಿವೆ, ಸಾಸಿವೆ ಚಟಪಟ ಅಂತ ಸಿಡಿದ ಮೇಲೆ ಕರ್ಬೇವಿನ ಸೊಪ್ಪು ಹಾಕ್ತಾಯಿದ್ದೀನಿ. ಆದಮೇಲೆ ಈರುಳ್ಳಿ, ಮೆಣಸಿನ್ಕಾಯಿ ಹಾಕಿ ಫ್ರೈ ಮಾಡ್ತೀನಿ ಗೋಲ್ಡನ್ ಬ್ರೌನ್ ಬರೋವರೆಗೂ. ಈರುಳ್ಳಿ ಸ್ವಲ್ಪ ಬೇಗ ಫ್ರೈ ಆಗಲಿ ಅಂತ ಸ್ವಲ್ಪ ಉಪ್ಪು ಹಾಕ್ತಾಯಿದ್ದೀನಿ. ಇವಾಗ ಈರುಳ್ಳಿ ಫುಲ್ ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬಂದಿದೆ. ಇವಾಗ ನಾನು ಬೇಯಿಸಿರುವಂಥ ಸೊಪ್ಪು ಕಾಳನ್ನ ಹಾಕಿ ಸ್ವಲ್ಪ ಹೊತ್ತು ಫ್ರೈ ಮಾಡ್ತೀನಿ. ಇಲ್ಲಿ ಎಣ್ಣೆಯಲ್ಲಿ ಸೊಪ್ಪು ಎಲ್ಲ ಚೆನ್ನಾಗಿ ನೀಟಾಗಿ ಫ್ರೈ ಆಗಿದೆ. ಇವಾಗ ನಾನು ಕಾಯಿ ತುರಿ ಹಾಕ್ತಾಯಿದ್ದೀನಿ. ಕಾಯಿ ತುರಿ ಹಾಕಿ ಒಂದು ಮೂವತ್ತು ಸೆಕೆಂಡು ನಾನು ಸ್ವಲ್ಪ ಲೋ ಫ್ಲೇಮಲ್ಲಿಟ್ಟು ಹಂಗೆ ಫ್ರೈ ಮಾಡಿ ಆಫ್ ಮಾಡಿಬಿಡ್ತೀನಿ.
ನೋಡಿ, ಇವಾಗ ಫುಲ್ ಕಂಪ್ಲೀಟಾಗಿ ಫ್ರೈ ಆಗಿದೆ. ಒಂದು ಸಲ ತಿರುಗಿಸ್ಬಿಟ್ಟು ಸ್ಟವ್ನ ಆಫ್ ಮಾಡಿ ಮುಚ್ಚಳ ಮುಚ್ಚಿ ಮುಚ್ಚಿಡ್ತೀನಿ. ಇವಾಗ ಅಡುಗೆ ಎಲ್ಲ ರೆಡಿ ಆಯಿತು, ಊಟ ಮಾಡೋದೇ ಬಾಕಿ ಇರೋದು. ಬನ್ನಿ ಊಟ ಮಾಡೋಣ. ಸೊ ಗೈಸ್, ಎಲ್ಲ ರೆಡಿ ಆಯಿತು. ಇವಾಗ ಊಟನ ತಟ್ಟೆಗೆ ಹಾಕೊಂಡು ಬಂದು ಕುತ್ಕೊಂಡಿದ್ದೀನಿ ಊಟ ಮಾಡೋದಕ್ಕೆ ಅಂತ. ನಿಮ್ಮದೆಲ್ಲ ಊಟ ಆಯಿತಾ? ನೀವು ಬನ್ನಿ ಊಟ ಮಾಡೋಣ. ಟೇಸ್ಟ್ ಮಾಡಿ ಹೇಳಿ ನಾನು ಹೆಂಗೆ ಮಾಡಿದ್ದೀನಿ ಅಂತ. ಓಕೆ ಗಾಯ್ಸ್, ಅಷ್ಟೇ ಈ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆದಲ್ಲಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ನನ್ನ ಚಾನಲ್ನ. ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. Thank you for watching guys, bye.